SWAG Karo SWAG Pardesi, subscribe ಕರೋ. ಗೈಸ್, ನಾವು ಇವತ್ತು ಬಂದಿದ್ದೇವೆ ಸಕ್ಕರೆ ಬೈಲ್. ಯಾವುದಕ್ಕೆ? ಸಕ್ಕರೆ ಬೈಲ್ ಆನೆ, ಆನೆ ಗಂಗಾ ಬಿಡಾರ. <laughs> ಈಗ ಎಲಿಫೆಂಟ್ ನೋಡ್ಲಿಕ್ಕೆ ಬಂದಿದ್ದೇವೆ.
ಎಲಿಫೆಂಟ್ ನೋಡಿ ಬಂದಿದ್ದೇವೆ.
ಸೊ ಈಗ ನಾವು ಹೋಗೋಣ ಎಲಿಫೆಂಟ್ ನೋಡಲಿಕ್ಕೆ. ಗಾಡಿ ಪಾರ್ಕಿಂಗ್ ಆಯಿತು. ಈಗ 30 ರುಪೀಸ್, 30 ರುಪೀಸ್ ಚೇಂಜ್ ಬೇಕಂತೆ. ನಮ್ಮ ಹತ್ರ ಈಗ 50 ರುಪೀಸ್ ಮಾತ್ರ ಇರೋದು. ಸೊ ಈಗ 30 ಆಯ್ತಾರೆ ಪಾಸ್. ಹಾಂ, ಓಕೆ. 30, 30, 30, 30, 20 ಇದೆ ಬೈ. 30ಯಿಂದ. ಸೊ 20 ರುಪೀಸ್ ಇದ್ರೆ ಕೊಡಿ.
ಚೇಂಜ್ ಇಲ್ಲ ಅಣ್ಣ ಇಲ್ಲಿ ನನ್ನ ಹತ್ರ.
ನಮ್ಮ ಹತ್ರ ಇರೋದು ಇಷ್ಟೇ ಬೈ. ಸಾರಿ. ಹಾಂ, ಸರಿ. ನಮ್ಮ ವಸೀಂ ಭಾಯ್ ಹತ್ರ ಇತ್ತು ಚೇಂಜ್. ಸೊ ಗೈಸ್, ಈಗ ನಾವೀಗ ಸಕ್ಕರೆ ಬೈಲ್ ಆನೆ ಬಿಡಾರಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ನಿಮಗೆ ಆನೆದು ತುಂಬ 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 ಆನೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಈಗ ಫಸ್ಟ್ ಟಿಕೆಟ್ ತೆಗೋಣ. ಇದ್ರದ್ದು ಎಂಟ್ರಿ ಟಿಕೆಟ್ ಇದೆ. ಫಸ್ಟ್ ಹೋಗಿ ಈಗ ಟಿಕೆಟ್ ತಗೊಂಡು ಮತ್ತೆ ಒಳಗಡೆ ಹೋಗೋದು. ಫಸ್ಟ್ ಹೋಗಿ ಟಿಕೆಟ್ ತೆಗಿಯೋಣ, ಯಾಕಂದರೆ ಇಲ್ಲಿ ಎಂಟ್ರಿಗೆ ಟಿಕೆಟ್ ಚಾರ್ಜಸ್ ಇದೆ. ಸೊ ಅದ್ರ ನಂತರ ನಾವು ಒಳಗಡೆ ಹೋಗ್ಬೋದು. ಸೊ ಈಗ ಫಸ್ಟ್ ಹೋಗಿ ಟಿಕೆಟ್ ತೆಗಿಯೋಣ. ಟಿಕೆಟ್ ಕೌಂಟರ್ ಏನಿದೆ? ಇದು ಟಿಕೆಟ್ ಕೌಂಟರಾ? ಸೊ ಇದು ಟೈಮಿಂಗ್ಸ್ ನೋಡ್ಕೊಂಡು, 8:30ಯಿಂದ 1 ಗಂಟೆವರೆಗೆ ಎಂಟ್ರಿ ಇದೆ. ಮತ್ತೆ ನಿಮಗೆ ಕ್ಲೋಸ್ ಆಗಿರ್ತದೆ. ಮೇಡಮ್, ನಾಲ್ಕು ಜನ ಎಷ್ಟು? 200ಆ? 50 ರುಪೀಸಾ ಪರ್ ಪರ್ಸನ್? ಓಕೆ. ಹಾಂ, ದೊಡ್ಡವ್ರು ಮಾತ್ರ. 50 ರುಪೀಸ್ ಪರ್ ಪರ್ಸನ್. ನಾಲ್ಕು ಜನ ಇದ್ದೀವಿ, 200 ರುಪೀಸ್. ಓಕೆ, ಚಂದ ಸಿಕ್ತು. ಈಗ ಆ ಕಡೆಯಿಂದ ಎಂಟ್ರಿಯಾ? ಸೀದಾ ಈ ಕಡೆಯಿಂದನಾ? ಸೊ ಗೈಸ್, ನಾವು ಹೋಗೋಣ ಈಗ ಆನೆಗಂಗ ಬೀಡಾರಕ್ಕೆ. ನಮ್ಮ ಒಟ್ಟಿಗೆ ಇದೆ ಸಿಂಹ, ಕಾಡಿನ ರಾಜ ಸಿಂಹ.
ಎಲಿಫೆಂಟ್.
ಆ? ಆ.
ಹಾಗೆ ಕಬ್ರಸ್ತಾನ್ ರೀ.
ಇದು ಕಬರ್ಸ್ತಾನ್. ಇದು ನಿಮ್ಗೆ ಈ ಕಡೆ ಎಲ್ಲ ಕಾಣ್ತಾ ಇರೋದು ಕಬರ್ಸ್ತಾನ್. ಕಬರ್ಸ್ತಾನ್ ಬದಿಯಲ್ಲೇ ನಮ್ಮದು ಆನೆಗಂಗ ಬಿಡಾರ. ಎಲಿಫೆಂಟ್ ಕ್ಯಾಂಪ್ಗೆ ಕ್ಯಾ बोलते हैं इसको? फोटो काटेंगे थोड़ा. ऐसा ऐसा हाथ हाथ रख सिर के ऊपर. ऐसा नहीं नहीं, कमर के ऊपर रख रहे. <laughs> ಇದು ಫೋಟೋ ಹೇಗಿದೆ ಗೈಸ್? ಸೊ ವಸೀಂ ಭಾಯ್ದು ಒಂದು ಸೂಪರ್ ಆಗಿದ್ದು ಫೋಟೋ ತೆಗಿಯೋಣ ಫಸ್ಟ್. ವಾ, ಹಾಗೆ ಹಾಗೆ ಚೆನ್ನಾಗಿ ಹೋಗೋಣ. ನೋಡಿ ನೋಡಿ, ನಮ್ಮ ವಸೀಂ ಭಾಯ್, ಇದು ಕಾಡಿದ್ದು ರಾಜ ಸಿಂಹ, ಸಿಂಹಾದ್ರಿಯ ಸಿಂಹ ವಸೀಂ ಭಾಯ್ ಆನೆಗಂಗ ಬೀಡಾರಕ್ಕೆ ಹೋಗ್ತಿದ್ದಾರೆ. ಈಗ ಆನೆ ಇವ್ರು ನೋಡಿ ಓಡೋಗ್ಬೋದಾ? <laughs> ಆ? ಈಗ ಈಗ ಎದುರಲ್ಲಿದ್ದಾರೆ ಆನೆ ನೋಡಿ, ಈಗ ಹಿಂದೆ ಓಡಿ ಬರ್ತಾರೆ. ಸೊ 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 ಹೋ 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 ಹೋ, ಆನೆ ನಿಂತ್ಕೊಂಡಿದೆ. ನೋಡೋಣ ಈಗ. ಸೊ ಗೈಸ್, ಅಟ್ ಲಾಸ್ಟ್ ನಾವೀಗ ಆನೆಗಂಗ ಬಿಡಾರಕ್ಕೆ ಬಂದಿದ್ದೀವಿ. ಈಗ ಚೂರು ಎದುರು ಹೋದರೆ ತುಂಬ ಆನೆ ಇದೆ. ನಿಮಗೆ ಅಲ್ಲಿ ಆನೆ ಎಂತ ಮಾಡ್ತದೆ?
ಆನೆಗೆ ಸ್ನಾನ ಮಾಡ್ತಾ ಇರ್ತಾರೆ, ಮತ್ತು ತುಂಬ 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 ಆ್ಯಕ್ಟಿವಿಟೀಸನ್ನು ಮಾಡ್ತಾ ಇರ್ತಾರೆ. ಸೊ ನಾನೀಗ ಫಸ್ಟ್ ಟೈಮ್ ಬಂದಿರೋದು. ಸೊ ನೋಡೋಣ ಏನಂಗೆ ಆಗ್ತದಂತ. ಸೊ ಗೈಸ್, ಮುಂದೆ ನೋಡ್ಬೋದು, ಆನೆ ಕಾಣ್ತಾ ಇದೆಯಾ ನಿಮಗೆ? ಒಂದು ಸಿಂಹದೆದುರೇ ಆನೆ ಇದೆ. ನಮ್ಮ ವಸೀಂ ಭಾಯಿ ಒಂದು ಸಿಂಹ ಇದ್ದಾಗೆ ತುಂಬ ಎದುರಿದ್ದಾರೆ. ಇದು ನೋಡಿ ಗೈಸ್, ಅರೆ ವಾಹ್! ಅಂದರೆ ಆನೆ ಹತ್ತಿರ ಹೋಗುವಾಗಿಲ್ಲ ಇರಬೇಕು. ನಾನು ಅಂದ್ಕೊಂಡಿದ್ದೆ ಕುತ್ಕೋಬೋದು. ಸೊ ನೋಡ್ಬೇಡಿ, ಆನೆ ಹೇಗೆ ನಿಂತ್ಕೊಂಡಿದೆ. ಮರಿ ಆನೆ ಇದೆ, ದೊಡ್ಡ ಆನೆ ಇದೆ, ಎವ್ರಿಥಿಂಗ್. ತುಂಬ ಆನೆಗಳನ್ನ ಬಿಡಾರನೇ ಇದೆ ಇದು. ಹ್ಞೂ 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 ಈಗ ನೋಡಿ ನಮ್ಮದು ಸಿಂಹ. ಏ ಇದರ ಹತ್ತಿಗೆ ಬರ್ಬೇಡ, ತೆಗಿ ಬಾಕಿ ಹಂಗಾರೆ ತಿರುಗು ಹತ್ತಿದಕ್ಕೆ. ಹಿಂದೆ ಕಾಣ್ತಾ ಇದೆಯಾ ಆನೆ?
ಎಲಿಫೆಂಟ್ ಕಾಣ್ತಾ ಇದೆಯಾ?
ಹಾ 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 ಕಾಣ್ತಾ ಇದೆಯಾ ಎಲಿಫೆಂಟ್?
ಹಾ.
ಎದುರಿಗಿರೋದು ಯಾರಿದು? ಇದು ಸಿಂಹ. ಯಾವುದು? ವಸೀಂ ಸಿಂಹ. ಆಹಾ. ನೋಡಿ ಗೈಸ್. ಅಣ್ಣ, ಇದು ಕಾಡಿಗೆ ಹೋಗ್ತದಾ? ಎಷ್ಟು ಗಂಟೆ ಹೋಗ್ತದೆ ಇದು? ಇವರು ತುಂಬ ಬ್ಯುಸಿ ಇದ್ದಾರೆ, ಮಾತಾಡೋ ಮೂಡನ್ನು ಇಲ್ಲೇ ಇರಬೇಕು. ಸೊ ನೋಡೋಣ ಗೈಸ್. ಅಂದರೆ ಕೆಲವರು ತುಂಬ ಮಾತಾಡ್ತಾರೆ, ಕೆಲವರು ಮಾತಾಡಲ್ಲ.
ನಾವು ಮಾತಾಡ್ತಿದ್ರೆ ವಿಡಿಯೋ ಮಾತಾಡಲ್ಲ.
ಹಾಂ.
ವಿಡಿಯೋಲಿ ಮಾತಾಡಲ್ಲ.
ಅವ್ರು ವೀಡಿಯೋದಲ್ಲಿ ಮಾತಾಡೋದಿಲ್ಲ ಅಂತೆ. ಹಾಂ.
ಯಾಕಂದ್ರೆ ಕಂಪ್ಲೇಂಟ್ ಆಗಿದ್ದಾವೆ ಅದಕ್ಕೆ.
ಹೌದಾ?
ಯಾಕೆ ಗೊತ್ತಿದ್ದು ಗೊತ್ತಿದ್ದು ತಲೆ ಮೇಲೆ ಹಾಕೋಬಾರ್ದು. ಮಾತಾಡೋಕೆ ಸರ್ ಬೇಜಾರನ್ನ. ವಿಡಿಯೋ ಕಟ್ ಮಾಡಿ ಏನಾದರೂ ಕೇಳಿ.
ಪರವಾಗಿಲ್ಲ ಪರವಾಗಿಲ್ಲ. ಅಂದರೆ ನಿಮಗೆ ಪ್ರಾಬ್ಲಮ್ ಆಗ್ತದೆ ಅಂದರೆ ಬೇಡ. ಅಂದರೆ ನಮಗೆ ಸ್ವಲ್ಪ ಇನ್ಫಾರ್ಮೇಷನ್ ಬೇಕಷ್ಟೇ.
ಅದೇ ಆಗಿದೆ. ಅದಕ್ಕೆ ಒಂದ್ಸತಿ ಏಟ್ ಬಿದ್ಮೇಲೆ ಅಲ್ಲಿ ಸುಧಾರಿಸ್ಕೊಂಡು ಹೋಗ್ಬೇಕು. ಅದಕ್ಕೆ ನೀವು ನಿಮ್ಗಂತ ಹೇಳ್ತಿಲ್ಲ, ಅದು ಒಬ್ರು ಮಾಡಿ ಹಂಗೆ ಹೋಗಿದ್ದಾರೆ, ಎಲ್ಲರಿಗೂ ತೊಂದರೆ ಅದು.
ಹಾಂ, ಹೌದಾ? ನನಗೆ ಬೇಸಿಕ್ ಇದು ಎಷ್ಟು ಗಂಟೆ ಹೋಗ್ತದೆ?
ನೀವು ಅದು ಕೇಳಿದ್ರು ಹೇಳ್ತೀನಿ.
ಅದೇ ಎಷ್ಟು ಗಂಟೆಗೆ ಇದು ನಮ್ಮದು?
ಬೆಳಗ್ಗೆ 8:30ರಿಂದ 10:30 ಸ್ನಾನ ಇರುತ್ತೆ.
ಓಕೆ.
ಅದು ಬಿಟ್ಟರೆ ಸ್ನಾನ ಆದ್ಮೇಲೆ ತಗೊಂಡು ನಿಲ್ಲಿಸ್ತೀವಿ. 12 ಗಂಟೆಗೆ ಮುದ್ದೆ, 12:30ಗೆ ಅಕ್ಕಿ ಬೆಲ್ಲ ಕಾಯಿ ಹುಲ್ಲು.
ಹಾಂ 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 ಹಾಂ. ಮತ್ತು ಇದು ಕಾಡಿಗೆ ಹೋದರೆ ರಾತ್ರಿ ಬರುದಾ?
ಇಲ್ಲ, ರಾತ್ರಿ ಇಲ್ಲ, 1 ಗಂಟೆಗೆ ನೀರು ಕುಡಿಸ್ಕೊಂಡು 1 ಗಂಟೆಗೆ ಕಾಡಿಗೆ ಬಿಟ್ಬಿಡ್ತೀವಿ ಮಧ್ಯಾಹ್ನ.
ಓಕೆ ಓಕೆ, ಹಾಂ ಹಾಂ, ಓಕೆ ಓಕೆ.
ಈಗ
ಇದು ಮಧ್ಯಾಹ್ನ 1 ಗಂಟೆಗೆ ನೀರು ಕುಡಿಸಿ ಕಾಡಿಗೆ ಬಿಡ್ತೀರ?
ಕಾಡಿಗೆ ಬಿಟ್ಬಿಡ್ತೀವಿ. ಮತ್ತೆ ಸಾಯಂಕಾಲ ಒಂದು 4:30 5 ಗಂಟೆಗೆ ಮತ್ತೆ ಹೋಗಿ ನೋಡ್ಲೇಬೇಕು.
Okay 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 okay.
ನೋಡ್ಕೊಬಂದು ಮತ್ತೆ ನಾಳೆ ಬೆಳಗ್ಗೆ 6 ಗಂಟೆಗೆ ಎದ್ದು ತೀರಾ ಆನೆ ಹುಡುಕಿ ತರಬೇಕು.
So guys, ಇದು ನೀರು ಕುಡಿದು ಒಂದು ಸತಿ ಕಾಡಿಗೆ ಹೋದರೆ ಬರೋದು ನೆಕ್ಸ್ಟ್ ಡೇನೆ.
ಮತ್ತು ನಿಮಗೆ ಇದು ಸ್ಯಾಟರ್ಡೆ ಸಂಡೇ ಈ ಕಡೆ ತುಂಬ ಕ್ರೌಡ್ಸ್ ಎಲ್ಲ ತುಂಬ ಇರ್ತಾರೆ, ತುಂಬ ರಶ್ ಇರ್ತಾರೆ, ನೋಡ್ಬೋದು ನೀವು ಹಂಗ ನೋಡಿ.
ತುಂಬ ರಶ್ ಇದೆ, ತುಂಬ ರಶ್ ಇದೆ.
ಯಾಕಂದರೆ ಇದು ಆನೆಗೆ ಸಕ್ಕರೆ ಬೈಲ್ ಆನೆಗೆ ತುಂಬ ಫೇಮಸ್. ಹಿಂಗೆ ನಿಮಗೆ ಎವ್ರಿ ಟೈಪ್ದು ಆನೆ ನೋಡ್ಬೋದು. ಎವ್ರಿ ಟೈಪ್ದು ಅಂದರೆ ನಿಮಗೆ ಯಾವ ಸೈಜ್ ಬೇಕಾದರೂ ಸಹ ನೋಡ್ಬೋದು. ಒಂದು 50-60ಕ್ಕಿಂತ ಜಾಸ್ತಿ ಆನೆ ಇರ್ಬೋದು I guess. ಇದು ನೋಡಿ ನೋಡಿ ಓಡಿ ಬರ್ತಾ ಇದೆ ನೋಡಿ. <laughs> ಇದು ತುಂಬ ಚೂಟಿಯಾಗಿರ್ತದೆ ಸಣ್ಣಕ್ಕಿರುವಾಗ, ತಂಟೆ ಅಂದರೆ ತಂಟೆ. ಇದು ನೋಡಿ ಎರಡು ಮರಿ. ನಾವು ಹೇಗೆ ಸಣ್ಣಕ್ಕಿರುವಾಗ ಎಷ್ಟು ಚೂಟಿಯಾಗಿರ್ತೀವಿ ಅಷ್ಟೇ ಇದು ಸಹ ಚೂಟಿ. ತುಂಬ ತಂಟೆ ಮಾಡೋದು, ಪೋಖ್ರಿ ತುಂಬ ಜಾಸ್ತಿ ಇದು. ಮತ್ತೆ ಇದು ಮರಿ ಅಟ್ಯಾಕ್ ಮಾಡ್ತದೆ ಸರ್.
ಹಾ ಸರ್, ಇನ್ನು ಏನು ಬುದ್ಧಿ ಕಲ್ಸಿಲ್ಲ ಅವು ಇದಕ್ಕೆ.
ಹಾಂ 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 ಹಂಗ ತುಂಬ ಚೂಟಿಯಾಗಿರ್ತದೆ ಇದು.
ಇನ್ನು ಮಕ್ಳು ಬುದ್ಧಿ ಅವಕ್ಕೆ. ಅದು ಹೊಡಿತಾನ ಅವನು.
ಓಕೆ ಓಕೆ, ಅದು ನೋಡಿ.
ಮತ್ತೆ ಇವಳು ಹೊಡಿತಾಳೆ ಪಕ್ಕದವಳು.
ಹಾಂ, ಹೌದು, ಜೋರಿದೆಯಾ?
ಹಾ, ಅವಳು ಜೋರಿದ್ದಾಳೆ, ಇವಳು ಇಲ್ಲ.
ನೋಡಿ ಗೈಸ್, ಅಂದರೆ ಆನೆ ಸಮ್ ಟೈಮ್ ಏನಂದರೆ ಸಿಟ್ಟು ಬಂದರೆ, ಮದ ಬಂದರೆ ಯಾರಿಗೂ ಸಹ ಬಿಡುವುದಿಲ್ಲ. ಯಾರು ಯಾರಂತ ಅದಕ್ಕೆ ಗುರ್ತ ಸಹ ಆಗೋದಿಲ್ಲ ಅದಕ್ಕೆ. ದೊಡ್ಡ ಆನೆ ಹಂಗ.
ಹಾಂ.
ಇದು ಮಧ್ಯದ ಯಾವುದು?
ಅದೇ ರಾಜೇಂದ್ರ ಇದ ಭಾನುಮತಿ.
ಕಾಲೊಂದು ಎತ್ತಿ
ಇದು ಒಂದೇ ಸತಿ ಹಿಡಿದಿದ್ವಿ 2014.
ಒಂದೊಂದು ಆನೆಗೆ ಹೆಸರಿದೆಯಾ ಬಾಯ್? ಹೆಸರಿಟ್ಟಿದ್ದೀರಾ? ಇದ್ರದ್ದೇನು ಹೆಸರು?
ದೊಡ್ಡದ ಅಶ್ವತ್ಥಾಮ.
ದೊಡ್ಡ ದೊಡ್ಡದು ಅಶ್ವತ್ಥಾಮ. ಇದು 50 ಇಯರ್ಸಿಂದ ಇದೆ ಅಲ್ಲ Ashwatthama.
This is Kunti, that is Ashwatthama.
ಅದು ಅಶ್ವತ್ಥ. ಹಾಂ, ಇದು okay okay okay, Kunti Ashwatthama.
Kunti.
Okay okay, ಅದು ನಿಮ್ಮದು 50 ಇಯರ್ಸ್ ಮುಂಚೆ ಬಂದಿರೋದು ಫಸ್ಟ್ ಆನೆ ಇದು. ಇದು ನೋಡಿ, ನೋಡ್ಬೋದು ನೀವು, ಅಶ್ವತ್ಥಾಮ ಕುಂತಿ.
ಅದ್ರಲ್ಲಿ 6 ವರ್ಷ ಇದ್ದಾನೆ.
ನೀವು ಅಲ್ಲೇ ಇದ್ರಲ್ಲ?
6 ವರ್ಷ ಅಪಾಯಿಂಟ್ ಆದ್ಮೇಲೆ ಚೇಂಜ್
ಒಂದೇ ಹೈಟ್ ಇರೋದಲ್ಲ?
10 ಅಡಿ ಮೇಲೆ, 10 ಅಡಿ ಮೇಲೆ.
ಟೋಟಲ್ ಎಷ್ಟು ಆನೆ ಇದೆ ಬಾಯ್ ಇಲ್ಲಿ?
23.
23 ಆನೆ ಇದೆಯಾ? Okay okay okay, total 23 ಆನೆ ಇದೆ.
ಅದೇ ಆ ಡಾಕ್ಟ್ರಿಗೆ
ಅಭಿಮನ್ಯು ನೋಡಿ,
ಅಮ್ಮ ಅಮ್ಮಮ್ಮ ಮಗಳಿಗೆ ಇಬ್ಬರಿಗೆ ಬಂದು ಸ್ಟಾರ್ಟ್ ಮಾಡುವಾಗ ಡಾಕ್ಟ್ರಿಗೆ ಅವ್ರು ಉಳ್ಕೊಂಡ್ಬಿಟ್ರು.
ಸಣ್ಣ ಮಕ್ಕಳನ್ನ ನೋಡಿ ಬಂದಿದ್ದಾರೆ ನೋಡಿ. ಸೊ
ಈಗೆಲ್ಲ ಬಂದವ್ರು.
ಇದು ಗೈಸ್, ಇದು ನೋಡಿ, ಇದು ರಾಘವೇಂದ್ರ, ಇದು ಕುಂತಿ, ಮತ್ತು ಇನ್ನೊಂದಿದೆ ಅದು ಐರಾವತ. ಇದು ಮತ್ತು ರಾಘವೇಂದ್ರ ಅಂತ ತುಂಬ ಅದರದ್ದು ವಿಷಯ ಅಂದರೆ ತುಂಬ ಕೇಳಿದ್ದೀನಿ, ತುಂಬ ಡೇಂಜರಸ್ ಜೋರಿದೆ. ಮತ್ತು ನೀವು ಅದು ರಾಘವೇಂದ್ರ ಅಂತ ಹತ್ತಿರ ಹೋಗಬೇಡಿ, ಹೊಡೆದು ಬಿಡ್ತದೆ ಸಿಟ್ಟು ಬಂದರೆ ಮಾತ್ರ. ಈಗ ಕೂಲ್ ಆಗಿದೆ, ಈಗ ಟೆನ್ಷನ್ ಇಲ್ಲ. ರಾಘವೇಂದ್ರ ತುಂಬ ದೊಡ್ಡದು. ನಿಮಗೆ ಏಜಲ್ಲಿ ಕುಂತಿ, ಕುಂತಿ ಫಸ್ಟ್ ಬಂದಿದ್ದಂಗ.
ಹೌದು, 2014ರಲ್ಲಿ ಕ್ಯಾಪ್ಚರ್ಡ್ ಎಲಿಫೆಂಟ್ ಹಾಸನದಲ್ಲಿ ಕ್ಯಾಪ್ಚರ್ ಆಗಿದೆ ಅದು. ಹಾಸನ್.
ಹಾಸನದಲ್ಲಿ ಕ್ಯಾಪ್ಚರ್ ಆಗಿ ಇಲ್ಲಿ 58 2004ಕ್ಕೆ ತಂದಿದ್ದಂಗ, 14ಕ್ಕೆ, 2014ಕ್ಕೆ ತಂದಿದ್ದು.
14. ಅದು ಮತ್ತೆ ಭಾನುಮತಿ.
ಮತ್ತು ಇದು ರಾಘವೇಂದ್ರ ಅಲ್ಲ, ಇದು ಸ್ವಲ್ಪ ಅಟ್ಯಾಕ್ಸ್ ಎಲ್ಲ ಮಾಡಿದೆ ಇಬ್ಬರಿಗೆ.
ಹೌದು, ರಾಘವೇಂದ್ರ. ಹಾಂ, ಮಾಡಿದೆ.
ಹೌದೌದೌದು. ಇದು ತಗೊಂಡು ಬಂದಿದ್ದ?
ಅದು ಮಂತ್ರಾಲಯದಿಂದ ಅವರೇ ಕೊಟ್ಟು ಕಳಿಸಿದ್ರು, ಗೌರ್ಮೆಂಟಿಗೆ ಒಪ್ಪಿಸಿದ್ರು ಅವರು.
ಹೌದಾ?
ಹ್ಞೂ.
ಓಕೆ, ಈಗ ಟೋಟಲ್ ಆಗಿ ನಮ್ಮ ಹತ್ರ ಈಗ 23 ಇದೆ.
23 ಇದೆ.
23 ಆನೆ ಇದೆ. ಇದಕ್ಕೆ ಎಷ್ಟು ಏಜ್ ಇದೆ ಇದಕ್ಕೆ? ಇದು ಸಣ್ಣ ಮರಿ ಇದೆ ಅಲ್ಲ?
ಒಂದು ಇಯರ್ ಅದಕ್ಕೆ.
ಇದು ನೋಡಿ ಗೈಸ್, ಇದು 1 ಇಯರ್ ಬೇಬಿ ಇದು ಇನ್ನು ಸಹ. ಅದಕ್ಕೆ ತೋರ್ಸ.
ಭಾನುಮತಿ ಮರಿ ಅದು.
ಭಾನುಮತಿ ಅದ್ರ ಹೆಸರು.
ಇದ್ರ ಹೆಸರು ಭಾನುಮತಿ, ಅದ್ರ ಮರಿ ಅದು.
ಅದರ ಮಗು ಹೆಸರು ಹೇಗೆ?
ಅದ್ರ ಮಗು ಹೆಸರು ಇನ್ನೂ ಇಟ್ಟಿಲ್ಲ.
ಇಟ್ಟಿಂಗ್ವಾ? ಇದು ಭಾನುಮತಿದು ಮಗು ಅದು. ಅದಕ್ಕೆ ಈಗ ಜಸ್ಟ್ 1 ಇಯರ್ ಆಗಿದ್ದಷ್ಟೇ. ಈಗ ನೋಡಿ ಎಷ್ಟು ಚೂಟಿ ಇದೆ ಅಂತ. ಅದೇ ಅದೇ ಗೊಬ್ಬರ ಇದೆ, ಗೊಬ್ಬರ. ಇದು ಗೊಬ್ಬರ ಎಲ್ಲ ತಗೊಂಡು ಹೋಗ್ತದೆ, ಎಂತ ಮಾಡ್ತೀರಾ ಇದು?
ಗೋಬರ್ ಗ್ಯಾಸ್ ಇದೆ ನಮಗೆ.
ಗೋಬರ್ ಗ್ಯಾಸಿಗ?
ಅದಕ್ಕೆ ಆಹಾರ ತಯಾರು ಮಾಡೋಕ್ಕೆ ಅದೇ ಗ್ಯಾಸ್ ಉಪಯೋಗಿಸ್ತೀವಿ.
ಹಾಂ, ಓಕೆ ಓಕೆ. ಅದು ಗೋಬರಿಂದನ ಅದಕ್ಕೆ ಆಹಾರ ತಯಾರಾಗ್ತದಾ? ಅರೆ ಅರೆ ಅರೆ.
ಕಾಣಿಸ್ತಿರೋದು ನಿಮಗೆ ಗೋಬರ್ ಗ್ಯಾಸ್ ಅದು.
ಯಾವುದು?
ಆ ಶೆಡ್ ಕೆಳಗೆ ಕಾಣಿಸ್ತಿದೆಯಲ್ಲ,
ಹಾಂ ಹಾಂ ಹಾಂ, ಓಕೆ. ಅದನ್ನು ನೀವು ಅದು ಗೊಬ್ಬರನ್ನ ಅದಕ್ಕೆ ಹಾಕ್ತೇವೆ.
ಅದಕ್ಕೆ ಹಾಕಿದ್ರೆ ಅದರಿಂದ ಗ್ಯಾಸ್ ಉತ್ಪಾದನೆ ಆಗುತ್ತೆ.
ಹಾಂ, ಓಕೆ ಓಕೆ.
ಆ ಗ್ಯಾಸಿಂದ ಮುದ್ದೆ ಮಾಡ್ತೀವಿ ಅದಕ್ಕೆ.
ಅದು Okay okay okay. ಇದು ಗೋಬರ್ನು ಅವರು ಆ ಗ್ಯಾಸ್ದು ಅದರ ಒಳಗೆ ಹಾಕಿ ಅದರಿಂದನೇ ಅದಕ್ಕೆ ಆಹಾರ ತಯಾರು ಮಾಡ್ತಾರೆ.
ಕೆರೆ ನೀರನ್ನು ಕೆರೆಗೆ ರಾತ್ರಿ.
<laughs> ಮತ್ತೆ ಬೇರೆ ಆಹಾರ ಎಲ್ಲ ಅದು ಕಾಡಿಗೆ ಮೇಯ್ತ್ಕೊಂಡು ಮಾಡ್ತದೆ.
ಹಾಂ, ಮೇತ ಮೇತ ಮುಂದೆ ಬರೋಣ, ಮತ್ತೆ ನನ್ನ ತೆಗ್ದಿದ್ದು ವಿಡಿಯೋ.
ಹಾಂ, ಇಲ್ಲ ಇಲ್ಲ, ನಿಮ್ಮದು ವಿಡಿಯೋ ತೆಗ್ದಿಲ್ಲ, ಒಂದು ಇನ್ಫಾರ್ಮೇಷನ್ ಸಿಕ್ಕಿದರೆ ಸಾಕು. ಸೊ ಇದು ನದಿಗೆ ಹೋಗ್ತದಾ? ನದಿಗೆ ಹೋಗ್ತದೆ ಇದು?
ನದಿ ಇದು ತುಂಗ, ಅದು ತುಂಗ ಬ್ಯಾಕ್ ವಾಟರ್
ಹಾಂ ಹಾಂ, ಇದು ಡ್ಯಾಮ್, ಡ್ಯಾಮ್ ಅಲ್ಲ?
ಡ್ಯಾಮ್. ನಿಮಗೆ ಕಾಣಿಸ್ತಿರೋದು ಡ್ಯಾಮು, ಅದ್ರ ಬ್ಯಾಕ್ ವಾಟರ್ ಇದು ತುಂಗ.
ಓಕೆ ಓಕೆ. ಬ್ಯಾಕ್ ವಾಟರ್ ಅಂದರೆ ನಿಲ್ಲಿಸೋದು. ಹಾಂ, stock stock
ನಿಲ್ಲೋದು, ಸ್ಟಾಕ್ ಮಾಡ್ತಾರಲ್ಲ, ಆ ಕಡೆ ಡ್ಯಾಮ್ ಡೋರ್ ಇದೆ, ಆ ಕಡೆ ಆಚೆ.
okay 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 okay.
ಇದು Back water.
So ಇದು ನೋಡ್ಬೋದು ಗೈಸ್, ಇದು Tunga back water. Back water ಅಂದರೆ ನಿಮಗೆ ಡ್ಯಾಮಲ್ಲಿ ನೀರನ್ನು ಶೇಖರಣೆ ಮಾಡೋದು. ಮತ್ತು ಇದು ಶೇಖರಣೆ ಆಗಿ ಒಂದು ಕಡೆ ಮತ್ತು ಆ ಡ್ಯಾಮ್ ಹೆಸರು ಯಾವುದು ಅದು? ಆ ಗಾಜನೂರು ಡ್ಯಾಮಿಗೆ ಕನೆಕ್ಟ್ ಆಗ್ತದೆ. ಇದನ್ನು ಈಗ ನೀವು ಕರೆಕ್ಟ್ ನೋಡಿ ಇದು.
ಸೊ ತುಂಬಾ ಇದು ಆ್ಯಕ್ಚುಲಿ ಒಂದು ಊರನ್ನು ನಿಮಗೆ ಈ ಥರ ನೀರು ಶೇಖರಣೆ ಮಾಡಿ ಊರು ಖಾಲಿ ಮಾಡಿಸಿ ಇದು ನೀರು ಶೇಖರಣೆ ಮಾಡಿರುವಂಥದ್ದು. ಸೊ ಇದು ನೀರು ಗಾಜನೂರು ಡ್ಯಾಮಿಗೆ ಕನೆಕ್ಟ್ ಆಗ್ತದೆ. ಕಾಣ್ತಾ ಇರ್ಬೋದು ನೋಡಿ, ದೂರ ಇದೆ. ಝೂಮ್ ಮಾಡಿ ತೋರಿಸೋದು. ಸೊ ಅಲ್ಲಿ ಝೂಮ್ ಮಾಡಿದರೆ ಮತ್ತು ಇದು ಹತ್ತಿರದಲ್ಲಿ ನಿಮಗೆ ದೋಣಿ ವಿಹಾರ ಅಂತ ಇದೆ, ಟಿಕೆಟ್ ಇದೆ ಅದಕ್ಕೆ. ಬೇಕಿದ್ರೆ ಇನ್ ಕೇಸ್ ನೀವು ದೋಣಿಗೆ ಹೋಗಬೇಕಿದ್ರೆ ನೀವು ಹೋಗಿ ಬರ್ಬೋದು. ಬನ್ನಿ ಬನ್ನಿ ತೋರಿಸ್ತೇನೆ ನಿಮಗೆ. ಇಲ್ಲಿ ಬಂದರೆ ತುಂಬ ಕಡೆ ತಿರುಗ್ಬೋದು, ಒಂದೇ ಆನೆ ನೋಡಿಕೊಂಡೇ ಹೋಗೋದಂಗ ತುಂಬ ಕಡೆ ಇದೆ, ವಿಸಿಟ್ ಮಾಡ್ಬೋದು. ಹತ್ರನೇ ಗಾಜನೂರು ಡ್ಯಾಮ್ ಇದೆ, ನಿಮಗೆ ದೋಣಿಯಲ್ಲಿ ಬೇಕಾದ್ರೆ ತಿರುಗೋದಾದ್ರೆ ದೋಣಿ ಇದೆ. ಮತ್ತು ತುಂಬ ಸ್ಥಳ ಇದೆ, ನನಗೂ ಸಹ ಗೊತ್ತಿಲ್ಲ, ಈಗ ನಾನು ಫಸ್ಟ್ ಟೈಮ್ ಬಂದಿರೋದು. ಸೊ ನಮಗೆ ಎಷ್ಟು ಗೊತ್ತಿರ್ತದೆ ನಾವು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೇನೆ ನಾನು. ನೋಡೋಣ ಟಿಕೆಟ್ ಇದ್ದು. ಓಕೆ, ಅಡಲ್ಟ್ ದೊಡ್ಡವರಿಗೆ 200, ಚಿಕ್ಕ ಮಕ್ಕಳಿಗೆ 5 ಇಯರ್ಸ್ ಇದ್ದು 100 ರುಪೀಸ್ವರೆಗಿದೆ. ಮತ್ತು ದೊಡ್ಡದು ರೌಂಡ್ ಹಾಕ್ಸ್ಕೊಂಡು ಬರ್ತಾರೆ ನೋಡಿ. ಅಲ್ಲಿ ಬೋಟ್ ಇದೆ ಒಂದು, ಕಾಣ್ತಾ ಇದೆಯಾ? ಓಕೆ, ನೋಡೋಣ ಈಗ ಬೇರೆ ಕಡೆ ಹೋಗೋಣ, ಒಂದು ರೌಂಡ್ ಹಾಕಿ ಬರೋಣ. ಓಕೆ, ಇದು ನೋಡಿ ದೋಣಿ ವಿಹಾರ, ಆನೆ ಸವಾರಿ ಬೇಕಾದರೆ ಆನೆ ಸವಾರಿ ಇದೆ. ಎಲಿಫೆಂಟ್ ರೈಡ್ ಇದು ಯಾವ ಕಡೆ ಇದೆ ಅಂತ ಗೊತ್ತಿಲ್ಲ, ನಾವು ಹೋಗೋಣ ಫಸ್ಟ್. ಈಗ ಹೋಗಿ ಇದ್ದರೆ ಆನೆ ಸವಾರಿ ಮಾಡ್ಕೊಂಡು ಬರೋಣ. ಮಾರ್ನಿಂಗ್ 8:30ಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ನೀವು ಬಂದರೆ ಮಾತ್ರ ಇದು ಆನೆ ನೋಡಲಿಕ್ಕೆ ಸಿಗ್ತದೆ. ನಿಮಗೆ ಟಿಕೆಟ್ ಎಲ್ಲ ಸಿಗುವುದು ಅದೇ ಟೈಮಿಗೆ. ಅದ್ರ ನಂತರ 1 ಗಂಟೆ ನಂತರ ಇದು ಆನೆ ಹೋಗ್ತದೆ ಕಾಡಿಗೆ. ಕಾಡಿಗೆ ಹೋದರೆ ಅದು ನೆಕ್ಸ್ಟ್ ಡೇ ಮಾರ್ನಿಂಗೇ ಬರೋದು. ಸೊ ನಿಮಗೆ ಇನ್ ಕೇಸ್ ಬರೋದಾದರೆ 1 ಗಂಟೆ 1 ಗಂಟೆ ಒಳಗಡೆ ಬರಬೇಕು. ಒಂದು 11 ಗಂಟೆ 12 ಗಂಟೆಗೆ ಬಂದರೆ ನಿಮಗೆ ಒಂದು ಆರಾಮಿಂದ ನೋಡ್ಕೊಂಡು ಹೋಗ್ಬೋದು. ಆದಷ್ಟು ನಿಮ್ಮದು ಜನ್ರೇಷನ್ ಅಂದರೆ ನಿಮ್ಮ ಮಕ್ಕಳಿಗೆ ಎಲ್ಲ ಇದೆಲ್ಲ ತೋರಿಸಿ. ಯಾಕಂದರೆ ಈ ಟೈಮಲ್ಲಿ ನಾವು ಇದು ಇವರಿಗೆ ತೋರಿಸಿದ್ರೆ ಈಗದು ಮಕ್ಕಳೆಲ್ಲ ಫೋನೆಲ್ಲ ಇರೋದು ಜಾಸ್ತಿ. ನಮ್ಮದು ಪ್ರಕೃತಿ ನೇಚರ್ಸ್ ಎಲ್ಲ ತೋರಿಸ್ಬೇಕು. ತೋರಿಸಿದ್ರೆ ಅವರಿಗೆ ಸಹ ಒಂದು ಐಡಿಯಾ ಸಿಗ್ತದೆ, ಬೆಸ್ಟ್ ಎಕ್ಸ್ಪೀರಿಯನ್ಸ್ ಸಿಗ್ತದೆ. ಸೊ ಈಗ ನೋಡೋಣ, ಈ ಕಡೆ ತುಂಬ ತುಂಬ ಇದೆ. ಈಗ ನಾನು ಅದನ್ನು ನಿಮಗೆ ಕವರ್ ಮಾಡ್ತೀನಿ, ಆದಷ್ಟು ಕವರ್ ಮಾಡ್ತೀನಿ. ಸೊ ಇದು ನೋಡಿ, ರಾಜ ಕಿಂಗ್
ರಾಜ ಕಿಂಗ್.
ಕಣ್ಣು ನೋಡಿ ಹೇಗೆ ಎತ್ತಿಟ್ಟಿದೆ.
ಗೈಸ್, ಇದು ನೋಡ್ಕೋಬೋದು, ಆನೆ ಫೀಡಿಂಗ್ ಮಾಡ್ತಿದ್ದಾರೆ. ಇದು ಮುಂಚೆ ಹೇಳಿದಾಗೆ ಇದು ನಿಮಗೆ ಫುಡ್ಡಿಂಗ್ ಹೇಗೆ ಮಾಡ್ತಾರಂತ ನೀವು ವಿವರಿಸಿದ್ದೀನಿ. ಆನೆದು ಗೊಬ್ಬರದಿಂದನೇ ಅದರ ಗ್ಯಾಸಿಂದ ತಯಾರಿಸ್ತಾರೆ ಇದು. ಸೊ ನೋಡಿ ಹೇಗೆ ಖುಷಿ ಖುಷಿಯಿಂದ ತಿಂತಾ ಇದೆ. ಎಸ್,
ಮುದ್ದೆ ಅದು.
ರಾಗಿ ಮುದ್ದೆ ಅಲ್ಲ ಅದು, ಹಾಂ ರಾಗಿ ಮುದ್ದೆ,
ರಾಗಿ ಮುದ್ದೆ ಬಲ್ಲ.
ರಾಗಿ ಮುದ್ದೆನೇ ಪೂರಾ ಮಿಕ್ಸ್ ಮಿಕ್ಸ್. ಒಂದು ಡಸ್ಟ್ಬಿನ್ ಜಾಡನಕ ತೋಜೊಂದುಂಡು. ಆ ಡಸ್ಟ್ಬಿನ್ ಮರ ಥರ ಕಾಣ್ತಾ ಇದೆ. ಅವರಿಗೆ ಅದರಲ್ಲಿ ಕೂತ್ಕೊಂಡು ಒಂದು ಫೋಟೋ ತೆಗಿಬೇಕಂತೆ ವಸೀಂ ಭಾಯ್ಗೆ. ಕೈಸಾವೋ ಎಂತದು?
ಡಸ್ಟ್ಬಿನ್ ಕ್ಯಾನ್ಸಲ್ ಕ್ಯಾನ್ಸಲ್. ಡಸ್ಟ್ಬಿನ್ ಕರೆ.
ಡಸ್ಟ್ಬಿನ್ ಮತ್ತೆ ಚಾ ಕೈಸಾ ಚಾ
ಜಾಡ್ का सारखं दिसा रे म्हणजे जाड
ಕೈಸಾ ದಿಕ್ಕಸ್ ತುಜೆ
ಜಾಡ್ ಜಾಡ್ ಪೇಡ್ ಪೇಡ್
ಪೇಡ್ ಕನ್ನಡದಲ್ಲಿ ಎಂತ?
ಜಾಡ್ ಮರ ಮರ
ಮರ. ಹಾಂ, ಅದು ಮರ ಅಲ್ಲ, ಅದು ಡಸ್ಟ್ಬಿನ್. ಅದು
ಡಸ್ಟ್ಬಿನ್.
ನಿಮಗೆಲ್ಲ ಪೂರ ಕಾಣ್ತದೆ ನಿಮಗೆ.
ಗಾಡಿ ರೇ ಗಾಡಿ.
ಕಾಡ
ಹಾ
ಅಚ್ಚಾ, ಪೋಸ್ they, pose pose ಕೊಡು, ಸೂಪರ್ ಪೋಸ್,
ಸೂಪರ್ ಪೋರ್.
ಪೋಸ್ ಕೊಡು ಒಂದು ಬೆಸ್ಟ್.
ಹಾಂ ಪೈ ಪೈ ಬರ್ತೀವಿ.
ಪಯ ಬಡ್ಚಾ.
ಉಂಟೋಡಿ ಅಲ್ಲಿ.
ಸೊ ಗಾಯ್ಸ್, ಆನೆಗಂಗ ಬಿಡಾರ ನೋಡಿದ್ದೀರಿ. ಈಗ ನಾವೀಗ ನೋಡೋಣ, ಏನಾದರೂ ಹೊಟ್ಟೆಗೆ ಏನಾದರೆ ಹಾಕೋಣ ಫಸ್ಟ್. ಹಾಂ, ಯಾವುದಿದೆ ಈಗ? ಎಲಿಫೆಂಟಾ? ಈಗ ಎಂತ ನೋಡಿದ್ ನೀನೀಗ?
ಎಲಿಫೆಂಟ್ ನೋಡಿದ್ದು.
ಆನೆ ನೋಡಿದ್ಯಾ, ಎಲಿಫೆಂಟ್ ನೋಡಿದ್ಯಾ?
ಆನೆ.
ಮತ್ತೆ ಎಲಿಫೆಂಟ್ ಅಲ್ಲಿ
ಇಂಗ್ಲೀಷ್ ಮೇ ಎಲಿಫೆಂಟ್ ಮೊಬೈಲ್ ನಿಮಗೆ ಆನೆ.
ಹಾಂ ಹೋಗಿ. ಕನ್ನಡ ಮೀಡಿಯಂ ಸ್ವಲ್ಪ ಕಷ್ಟ ಆಗ್ತದೆ ನಮಗೆ. ಇದೊಂದು ಮರ ನೋಡಿದೆ, ಈಗ ಇನ್ನೊಂದು ಫೋಟೋ ತೆಗಿಬೇಕಂದ್ರೆ
ಇದೊಂದು ಮರ ನೋಡಿ,
ಎಂತ ಮಾಡ್ಬೇಕೀಗ?
ಇದೊಂದು ಒಂದು ಫೋಟೋ ತೆಗೀರಿ ಸಿಂಗಲ್ ಸಾಕು, ಮತ್ತೆ ಹೋಗುವ
ಸಾಕಾ? ಆಯಿತು, ಹೋಗುವ.
ಹೋಗುವ ಹೋಗುವ.
ವಸೀಂ ಭಾಯ್ಗೆ ಆ್ಯಕ್ಚುಲಿ ಒಂದು ಹುಡುಗಿ ನೋಡ್ಬೇಕು, ಅದಕ್ಕೋಸ್ಕರ ಫೋಟೋ ತೆಗ್ಸೋದು. ಹಾಂ, ಹಾಕ ವಿಡಿಯೋ ನಿಮಗೆ.
ಈ ಮಕ್ಕಳಿಗೆ ಆಟ ಆಡಲಿಕ್ಕೋಸ್ಕರ ಒಂದು ಎಂತ ಕಿಡ್ಸ್ ಇದು ಹೊರಗಿಂದ ಬರುದಾ? ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋ ಕಾಸ್ಟ್ ಫಾರ್ ಕಿಡ್ಸಿಗೆ ಅಡ್ವೆಂಚರ್ಸ್ ಇದೆ ಇದರಲ್ಲಿ. ಇದು ನೋಡಿ, ಈಗ ನಮ್ಮ ವಸೀಂ ಬಾಯಿಗೆ ಆಟ ಆಡ್ಲಿಕ್ಕೆ ಏನು ಸಿಗ್ತಾ ಇಲ್ಲ ಅವರಿಗೆ.
ಬಾರ್ಸಿ ಬಾರ್ಸಿ.
ವಾರೆ ವಾ, ನೋಡಿ, ಎಲ್ಲರೂ ತಮ್ಮ ತಮ್ಮ ಮಕ್ಕಳೊಟ್ಟಿಗೆ ಬನ್ನಿ. ವೆರಿ ಗುಡ್ ಎಕ್ಸ್ಪೀರಿಯನ್ಸ್. ಎಷ್ಟು ಖುಷಿ ಇದೆ, ಎಷ್ಟು ಗಮ್ಮತ್ತಿದೆ, ನೇಚರ್ ಇದೆ. ಈಗ ವಸೀಂ ಬಾಯಿ ಆ ಕಡೆ ಒಬ್ಬರೇ ಹೋಗ್ತಿದ್ದಾರೆ. ಅವರು ಟಾಯ್ಲೆಟ್ ಹುಡ್ಕೊಂಡು ಹೋಗ್ತಿದ್ದಾರೆ. ಎಂಟ್ರೆನ್ಸ್ ಈ ಕಡೆಯಿಂದ, ಇದರ್ ಸೆ ಎಂಟ್ರೆನ್ಸ್, ಉದರ್ ಸೆ ಜಾ. ಇದು ನೋಡಿ, ಇದು ನೋಡಿ, ಬಾ ಪುಟ್ಟ ಬಾ. ವಾರೆ ವಾ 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 ವಾ. ಹಾ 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 ವಸೀಂ ಬಾಯ್, ವಸೀಂ ಬಾಯ್, ವಸೀಂ ಬಾಯ್, ವಸೀಂ ಬಾಯ್ ಸಿಗ ಜಾರ್ಕೊಂಡು ಬರ್ತಾರಂತೆ. ಆ ಆ ಹೋ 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 ಹೋ, ಅವ್ರ ಮೇಲೆ ಬೀಳ್ಬೇಡ ಈಗ. ಬಾ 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 ಬಾ. ಆ! ಬೇರೆ ಬೇರೆ ಏನಾದ್ರು ಬೇಕಾ? ಆಟ ಆಡ್ತೀಯ? ಅದು ಆಟ ಆಡು.
ಬೇಡ, ಹೋಗುವ.
ಹಾ, ಬೇಡ, ಹೋಗುವ.
ಮಂಜಾರು ಮಂಡಿ ಜಗ್ಗ.
ಗಾಯ್ಸ್, ನಾವೀಗ ಆನೆಯ ಬಿಡಾರದಿಂದ ಹೊರಗೆ ಬರ್ತಿದ್ದೇವೆ. ನೋಡೋಣ ಈಗ ನೆಕ್ಸ್ಟ್ ಏನು ಈಗ ಪ್ಲ್ಯಾನ್ಸ್ ಇದೆ ಅಂತ.
ಅಲ್ಲಿಂದನೇ ಬಂದಿದ್ದವ್ರು ಅಲ್ಲಿ ಹೋದವಲ್ರಿ, ಎಲ್ಲಿ ಹೋಗುತ್ತೆ?
ಸೊ ಈಗ ಹೊರಗೆ ಬಂದ್ವಿ ಆನೆಯ ಬಿಡಾರದಿಂದ. What next guys? Guys, ಈಗ ನಾವೀಗ ಆನೆ ಬಿಡಾರದಿಂದ ಹೊರಗೆ ಬಂದು ಸ್ವಲ್ಪ ಹಸಿವಾಗ್ತಿದೆ. ಯಾಕಡೆ ಹೋಗೋಣ, ಒಂದು ಬೆಸ್ಟ್ ಹೋಟೆಲ್ಗೆ ಕರ್ಕೊಂಡು ಹೋಗಿ ರಾಜ್ಯಕ್ಕೆ. ಸೊ ವಸೀಂ, ಹೇಗೆ, ಖುಷಿ ಆಯ್ತಾ?
ಖುಷಿ ಅಂಡಿ, ಜಾರ್ಬಂಡಿ ಖುಷಿ ಅಂಡಿ.
ಹಾ ರೇ, ಖುಷಿ ಅವ್ರಿಗೆ ಖುಷಿ ಆದದ್ದು ಜಾರ್ಮಂಡಿ ಮಾತ್ರ, ಆನೆ ನೋಡಿ ಖುಷಿಯಾಗಿಲ್ಲ. ಎನಿವೇಸ್, ಈಗ ಹೋಗಿ ಏನಾದ್ರೆ ತಿನ್ನೋಣ ಫಸ್ಟ್ ಏನಾದ್ರೆ. ಆನೆ ಬಿಡಾರದಿಂದ ಬಂದು ಸ್ವಲ್ಪ ಹಸಿವಾಗ್ತಿದೆ. ಸೊ ಈಗ ಒಂದು ಹೋಟೆಲ್ ಸಕ್ಕರೆ ಬೈಲು ಅಂತಾನೆ ಇದೆ. ಇದರಲ್ಲಿ ಫೋಟೋ ಸಹ ಆನೆದ್ದೇ ಹಾಕಿದ್ದಾರೆ. ಸೊ ನೋಡೋಣ ಈಗ ಟೇಸ್ಟ್ ಏನು ಹೇಗಿದೆ ಅಂತ. ಬಾ ವಸೀಂ, ಕ್ಯಾ ಖಾಯಿಗಾ? ಕಡಾಯಿ, ಫಿಶ್ ತವಾ, ಕಂಗಾರು, ಪಾಂಬ, ಪೂರ ಫಿಶ್ ಐಟಮ್ಸ್ ಇದೆ ಇಲ್ಲಿ. ನೋಡೋಣ ಈಗ ಎಲ್ಲಿ ನಾವು ಈಗ ಏನಾದರೂ ಬೆಸ್ಟ್ ಟ್ರೈ ಮಾಡೋಣ ಬನ್ನಿ.
ಈಗ ರಿವ್ಯೂ ಕೊಡ್ತೀನಿ. ಆ್ಯಕ್ಚುಲಿ ನೋಡಲಿಕ್ಕೆ ಇಂದು ಆ್ಯಂಬಿಯನ್ಸ್ ಸೂಪರ್ ಇದೆ ನೋಡಿ. ಒಂದು ಚಕ್ಕರ್ ಹಾಕಿ ನೋಡಿ, ಕ್ರೇಜಿ ಆ್ಯಂಬಿಯನ್ಸ್. ನೀವು ಇನ್ ಕೇಸ್ ಬಂದರೆ ಈ ಕಡೆ ವಿಸಿಟ್ ಮಾಡಿ. ತುಂಬ ಇಲ್ಲಿ ನಿಮಗೆ ಒಂದರಿಗಿಂತ ಒಂದು ಹೋಟೆಲ್ ಸಿಗ್ತದೆ ನಿಮಗೆ. ರೆಸ್ಟೋರೆಂಟ್ ಇರಲಿ, ನಿಮಗೆ ಬೇಕಿದ್ರೆ ಹತ್ತಿರ ಇದು ಸಹ ಇದೆ resort, guest house, resort, everythings ಇದೆ. ಅವರದೊಂದು ತೆಗಿ. ಕಿದರ್ ಬ್ಯಾಟಿಂಗ್ ರೇ? Four members sir. ಇದು ಇದಕ್ಕೆ ಹೋಗೋಣ. ಸೊ ಗಾಯ್ಸ್, ನಮ್ಮದು ರೈಸ್ ಬಂತೀಗ, white rice. Okay okay okay, white rice ಅಲ್ಲ ಬೈ? ಎಸ್ ಎಸ್, ನೋಡಿ, special white rice. Okay, so guys, ನಮ್ಮದು ಗೌರಿ ಫಿಶ್ ಬಂತು ನೋಡಿ. ಇದು ನದಿಯಿಂದ ಹಿಡಿದಿದ್ದು ಮೀನಿದು, ನಮ್ಮ ಡ್ಯಾಮ್ ಮತ್ತು ನದಿಯಿಂದ. ಇನ್ನಿದು ಸ್ಪೆಷಲ್ ಐಟಮ್ ಗೌರಿ ಫಿಶ್. ನೋಡೋಣ ಈಗ, ಫಸ್ಟ್ ಈಗ ತಿನ್ನೋಣ. ವಸೀಮ್, ಗೌರಿ ಖಾತೆ ರೇ?
ಹಾ.
ಅರೆ ವಾ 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 ವಾ, ಇದು ನೋಡುವಾಗನೇ ಬಾಯಲ್ಲಿ ನೀರು ಬರ್ತದೆ. ವಸೀಮ್, ಇದು ಬಾಯಿ ನೋಡೋಣ. ವಸೀಮ್ದು ಬಾಯಿ ನೋಡೋಣ.
ಮಸ್ಕ್ ಬತ್ತ ಕಡೆ.
ಇದು ನೋಡಿ, ಈ ಪ್ಲೇಟಲ್ಲಿ ಬಾಯಿ ಹೆಂಗೆ ಇದೆ. ಈಗ ಹಾಕ್ಕೊಂಡು ತಿನ್ನೋಣ. ಅರೆ ವಾ.
ಬಾರಿ ದೇರಿ ಇದ್ದಿದ್ದೆ.
ಹಾ.
ಬಾರಿ ದೇರಿ.
ಏನ?
ಮೋಸ್ಕ ಬತ್ತ ಬಾ.
ಆ ಮೌಸ್ಕತ ಅವು ಏನ ಎಂತ ಇದೀಗ?
ಬಾರಿ ದೇರಿ.
ಹಾ ಬಾ, ಹೌದು ಹೌದು ಹೌದು. ಹಾಂ, ಹಾಕಿ ಹಾಕಿ. ಸರ್ವ್ ಕರಂದೆ ರೊಕ್ಕ ಬೈಟ್ ಬೈತು. ಸೊ ಸರ್ವ್ ಸಹ ಅವರೇ ಮಾಡಿಕೊಡ್ತಿದ್ದಾರೆ.
ಬೇರೆ ಬೇಕಂದ್ರೆ.
ಹಾಂ, ಇವರು ಸಹ ನಮ್ಮದು ವಸೀಂ ಬಾಯಿಗೆ ಅವರೇ ಮಾಡೋದು.
Okay.
Thank you bye. Speed ಹಾಕು, ಅದೆಂತ ಅದು? ಹಾಂ, ಬೆಸ್ಟ್. ನಮ್ಮದು ವಸೀಂ ಬಾಯಿ ಎಲ್ಲಿ ಹೋದ್ರೆ ಸಹ ಅವ್ರ ಎಕ್ದಮ್ ಡಿಫ್ರೆಂಟ್ ಮ್ಯಾನ್. ಹಾಂ, ಸಾರಾಕು.
ಸಾರ್, ಮೀನ್ sir.
Bus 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 bus, coffee. ಹಾಂ ಗೈಸ್, ಇದೊಂದು ಪೀಸ್ ನೋಡಿ ಮಾತ್ರ, ನಿಮ್ಮ ಬಾಯಲ್ಲಿ ನೀರಲ್ಲ ಒಟ್ರಸಿ. ಇದು ನೋಡುವಾಗನೇ ಒಟ್ರಸಿ ಖುಷಿ ಆಗ್ತಾದೆ ನನಗೆ. ಇದ್ರ ಒಟ್ಟಿಗೆ ಚಟ್ನಿ ಸಹ ಇದೆ. ಇದು ಇನ್ನಿದು ಸ್ಪೆಷಲ್ ಎಕ್ದಮ್. ಈಗ ಫಸ್ಟ್ ಯಾರು?
ಹಾ.
ಪೀಸ್ ಪೀಸ್ ದಂಗೆ ವಸೀಮ್, ಪೀಸ್ ದಂಗ್ರೆ ಟೇಸ್ಟ್ ಕೇಸ್ ಅದಕ್ಕೆ. ಹಾಂ, ಫಸ್ಟ್ ವಸೀಮಿಂದ ಸ್ಟಾರ್ಟ್ ಮಾಡುವ ನಾವು. ಟೇಸ್ಟ್ ಕರ್, ಟೇಸ್ಟ್ ಕರ್.
अच्छा है.
ತಾರೀಫ್ ಕರ್ರೆ.
ओए, अच्छा है, बोला मच्छी अच्छा है. ಅಡ್ಡ ಮೀನು.
ಎಡ್ಡುಂಡ? ಹಾಂ, ಸೂಪರ್ ಸೂಪರ್ ಇದೆ, ಜಬರ್ದಸ್ತ್ ಇದೆ. ಹಾಂ.
ಜಬರ್ದಸ್ತ್.
ಮೇರ ಕೇಳ. ಹ್ಞೂ ಗೈಸ್, ಇದು ಗೌರಿ ಮೀನು. ಆ್ಯಕ್ಚುಲಿ ಇದು ನದಿಯಲ್ಲಿ ಹಿಡಿಯುವಂಥದ್ದು.
ಟೇಸ್ಟ್ ಮಾತ್ರ ಕ್ರೇಜಿ ಅಂದರೆ ಕ್ರೇಜಿ ಇದೆ ಗೈಸ್, ಸೂಪರ್ ಇದೆ. ಆ್ಯಕ್ಚುಲಿ ನಾನು ಸೂಪರ್ ಹಂಗ ನೆಕ್ಸ್ಟ್ ಹಂಗೆ ಬಂದಿದೆ.
ಸೂಪರ್ ಇದೆ.
ಫೋನ್ ಬರ್ತಾಯಿದೆ. ಸೊ ಇಲ್ಲಿ ಬಂದರೆ ಸಕ್ಕರೆ ಬೈಲಿಗೆ ಇದು ಹೋಟೆಲ್ಗೆ ವಿಸಿಟ್ ಮಾಡಿ, ಯಾಕಂದರೆ ಬೆಸ್ಟ್ ಪ್ರೈಸ್ ಇದೆ. ಮೀನು ಸಹ ನಿಮಗೆ ಎಕ್ದಮ್ ಫ್ರೆಶ್ ಅಂದರೆ ಫ್ರೆಶ್ ಮೀನು, ಮತ್ತು ಟೇಸ್ಟ್ದ ಇವ್ರು ಹಾಕಿದಂಥ ಮಸಾಲ ಉಂಟಲ್ಲ, ಡಿಫ್ರೆಂಟ್ ಆಗಿದೆ, ಕ್ರೇಜಿ ಆಗಿದೆ. ಇದು ಚಟ್ನಿ ಟೇಸ್ಟ್ ಮಾಡೋಣ. ಸೂಪರೇ ರೀ, ಸೂಪರೇ, ಕ್ರೇಜಿ. ಸೊ ಈಗ ನಾವು ತಿನ್ನೋಣ. ವಸೀಂ ಭಾಯ್,
ಸೂಪರ್ ಇದೆ, ಸೂಪರ್.
ನಿಮಗೆ ಯಾವ್ದು ಇಷ್ಟ ಆಯಿತು?
ಇದು ಗೋರಿ ಮೀನು, ಗೋರಿ ಮೀನು.
ಯಾವುದು? ಹಾಂ, ಗೌರಿ ಮೀನು.
ಹ್ಮ್.
ಸೊ ಗೈಸ್, ನಾವೀಗ ಊಟ ಆಯಿತು ನಮ್ಮದು. ಫಿಶ್ ಸಹ ಇಲ್ಲಿದ್ದು ಫುಡ್ ಮಾತ್ರ ಸಖತ್ ಕ್ರೇಜಿ ಇದೆ. ಇನ್ ಕೇಸ್ ನೀವು ಇಲ್ಲಿ ವಿಸಿಟ್ ಮಾಡಿದರೆ ಈ ಪ್ಲೇಸಿಗೆ, ಈ ಹೋಟೆಲಿಗೆ ವಿಸಿಟ್ ಮಾಡಿ, ಯಾಕಂದರೆ ಇವ್ರದ್ದು ಸರ್ವಿಸ್ ಸಹ ಬೆಸ್ಟ್ ಇದೆ, ಮತ್ತು ಬೆಸ್ಟ್ ಅಂದರೆ ಊಟ ನಮ್ಮದು ಎಷ್ಟು ತಿಂದರೆ ಸಹ ಹೊಟ್ಟೆ ತುಂಬ ಆಗೋದಿಲ್ಲ, ಅಷ್ಟು ಟೇಸ್ಟಿ ಊಟ ಮಾಡಿದ್ದಾರೆ ಇವ್ರದ್ದು ಫುಡ್ಡಿಂಗ್ ಎಲ್ಲ. ಸೊ ಇದು ಪ್ಲೇಸ್ ವಿಸಿಟ್ ಮಾಡಿ. ಹಾಗೆ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ, ಪ್ರೇಮ, ವಿಶ್ವಾಸ ಎಲ್ಲ ನಮ್ಮ ಅಂಗಡಿ. Tata, bye bye, take care.